ಯಾರೋ ಒಂದು ಒಳ್ಳೆಯ ಮಾತನ್ನ ಹೇಳಿದ್ದಾರೆ, ನಾವು ಆಲೋಚನೆ ಮಾಡುವಷ್ಟರಲ್ಲಿ ಅದು ತಪ್ಪು ಎಂದು ನಿರ್ಧಾರ ಆಗಿಬಿಡುತ್ತೆ. ಯಾಕೆಂದರೆ ನಾವು ಮಾಡಿರುವ ಆಲೋಚನೆಯೇ ಸರಿ ಇರುವುದಿಲ್ಲ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮೊಹಮ್ಮದ್ ಜಲಾಲ್, tajkannada ಯೂಟ್ಯೂಬ್ ಚಾನೆಲ್ನಿಂದ. ನಾನು ಇವತ್ತು ನಿಮ್ಗೊಂದು ಒಳ್ಳೆಯ ಕಥೆಯನ್ನು ತಂದಿದ್ದೇನೆ. ಆ ಕತೆ ಕೀ ತೆಗೆಯುವ ಜಾದೂಗಾರ. ಒಂದು ಚಿಕ್ಕ ಊರು. ಆ ಊರಿನಲ್ಲಿ ಯಾರಾದರ ಮನೆಯ ಕೀ ಕಳೆದು ಹೋದರೆ ಆ ಊರಿನಲ್ಲಿ ಒಬ್ಬ ಕೀ ತೆಗೆಯುವ ಜಾದೂಗಾರ ಇದ್ದ. ಆತ ಬಂದು ಆ ಕೀಯನ್ನ ತೆಗೆದು ಕೊಡ್ತಾ ಇದ್ದ. ಚಿಕ್ಕ ಪುಟ್ಟ ಬೀಗಗಳನ್ನೆಲ್ಲ ತನ್ನ ಕೈ ಚಳಕದಿಂದ ತೆಗೆದು ಅಲ್ಲಿಗೆ ಪರಿಹಾರ ಕೊಡ್ತಾ ಇದ್ದ. ಹೀಗೆ ಚಿಕ್ಕ ಪುಟ್ಟ ಮಾಡ್ತಾ ಇದ್ದ ಈ ಜಾದೂಗಾರ ದಿನ ಹೋದಂತೆ ಪ್ರಸಿದ್ಧಿ ಹೊಂದುತ್ತಾ ಹೋದ. ಅದು ಹೇಗೆಂದರೆ, ಅತಿ ಹಳೆಯ ಕಾಲದ ಕೀ ಇಲ್ಲದ ಬೀಗಗಳನ್ನೆಲ್ಲ ಆತ ತೆಗೆದುಕೊಡ್ತಾ ಇದ್ದ. ಆಗ ಅಲ್ಲಿನ ಊರಿನವರು ಆತನನ್ನು ದೊಡ್ಡ ಜಾದೂಗಾರನೇ ಅಂತ ಬಿಂಬಿಸಲಿಕ್ಕೆ ಶುರು ಮಾಡಿದರು. ಹೀಗೆ ಪ್ರಸಿದ್ಧಿ ಹೊಂದ ಈ ಕೀ ತೆಗೆಯುವ ಜಾದೂಗಾರನನ್ನು ಟಿವಿ ಚಾನೆಲ್ನವರು ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಆತನದೇ ಚರ್ಚೆ ನಡೀಲಿಕ್ಕೆ ಶುರು ಆಯಿತು. ಇದನ್ನು ನೋಡಿದ ಒಬ್ಬ ದೊಡ್ಡ ಉದ್ಯಮಿ ಈ ಕೀ ತೆಗೆಯುವ ಜಾದೂಗಾರನನ್ನ ಭೇಟಿ ಮಾಡಲಿಕ್ಕೆ ನಿರ್ಧಾರ ಮಾಡಿದ. ಕೂಡಲೇ ಆತನನ್ನು ಸಂಪರ್ಕ ಮಾಡಲು ಶುರು ಮಾಡಿದ. ಕೊನೆಯದಾಗಿ ಆತನ ಸಂಪರ್ಕ ಅವನಿಗೆ, ಆ ಉದ್ಯಮಿಗೆ ಸಿಕ್ತು. ಆ ಉದ್ಯಮಿ ಆತನ ಜೊತೆ ಕೇಳಿದ, ನಮ್ಮೂರಿನಲ್ಲಿ ಒಂದು ಚಿಕ್ಕ ಪ್ರದರ್ಶನ ಇಟ್ಕೊಂಡಿದ್ದೇನೆ, ನಮ್ಮೂರಿನ ಜನತೆಗೆ ನಿನ್ನ ಆ ಕೈಚಳಕವನ್ನ ತೋರಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ನಿಗದಿಪಡಿಸಿದ ದಿನಾಂಕದಂದು ನೀನು ಬಂದು ನನ್ನೂರಿನಲ್ಲಿ ಆ ಪ್ರದರ್ಶನವನ್ನ ನೀಡಬೇಕು, ನಿನ್ನ ಕೈಚಳಕವನ್ನ ತೋರಿಸಬೇಕು. ನಿನಗೆ ನಾನು ಹತ್ತು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೇನೆ ಅಂತ ಆ ಉದ್ಯಮಿ ಆತನಿಗೆ ದೊಡ್ಡ ಆಫರ್ ಕೊಟ್ಟುಬಿಟ್ಟ. ಖುಷಿಯಲ್ಲಿ ಆ ಕೀ ತೆಗೆಯುವ ಜಾದೂಗಾರ ಆತನ ಮಾತಿಗೆ ಒಪ್ಪಿಗೆ ಕೊಟ್ಟುಬಿಟ್ಟ. ದಿನಾಂಕ ನಿಗದಿಯಾಯಿತು. ಆ ಕೀ ತೆಗೆಯುವ ಜಾದೂಗಾರ ಈ ಉದ್ಯಮಿಯ ಊರಿಗೆ ಬಂದುಬಿಟ್ಟ.
ಒಂದು ದೊಡ್ಡ ಈಜುಕೊಳ, ಆ ಈಜುಕೊಳದ ಸಮೀಪವೇ ಈ ಪ್ರದರ್ಶನವನ್ನು ಈ ಉದ್ಯಮಿ ಏರ್ಪಾಟ್ ಮಾಡಿದ. ಆತನ ಕೈಚಳಕ ನೋಡಲಿಕ್ಕೆ ಸಮೀಪದ ಬಹಳಷ್ಟು ಹಳ್ಳಿಯ ಜನರು ಅಲ್ಲಿ ಸೇರಿದ್ರು. ಕೀ ತೆಗೆಯುವ ಜಾದೂಗಾರನನ್ನು ನೋಡಿದ ಉದ್ಯಮಿ ಆತನಲ್ಲಿ ಕೇಳಿಬಿಟ್ಟ, ನಿನಗೆ ಈಜಲಿಕ್ಕೆ ಬರುತ್ತೆಯಾ ಅಂತ. ಆವಾಗ ಆ ಜಾದೂಗಾರ ಹೇಳಿದ, ಹಾ, ನನಗೆ ಈಜಲಿಕ್ಕೆ ಬರುತ್ತೆ ಅಂತ. ಸರಿ, ನಾನಿಲ್ಲಿ ಒಂದು ಪ್ರದರ್ಶನ ಏರ್ಪಾಟ್ ಮಾಡಿದ್ದೀನಿ, ನಿನಗೆ ಇದರ ವಿವರವನ್ನ ಕೊಡ್ತೇನೆ. ಅದೇನೆಂದರೆ, ಈ ಒಂದು ಪೆಟ್ಟಿಗೆ, ಈ ಪೆಟ್ಟಿಗೆ ಒಳಗೆ ನಿನ್ನನ್ನು ನಾವು ಬಂದಿ ಮಾಡ್ತೇವೆ. ಈ ಪೆಟ್ಟಿಗೆಯನ್ನ ಇದೇ ಈಜುಕೊಳದ ಒಳಗೆ ನಾವು ನೀರಲ್ಲಿ ಇಳಿಸ್ತೇವೆ. ಅದು ತಳಮಟ್ಟಕ್ಕೆ ತಲುಪಿದ ನಂತರ ಕೂಡಲೇ ಆ ಪೆಟ್ಟಿಗೆಯ ಒಳಗೆ ಒಂದು ಹಸಿರು ಬಣ್ಣದ ಲೈಟ್ ಬರುತ್ತೆ. ಆವಾಗ ನೀನು ನಿನ್ನ ಕೈ ಚಳಕ ತೋರಿಸಿ ಆ ಬೀಗವನ್ನು ತೆಗೆದು ಆ ಪೆಟ್ಟಿಗೆಯಿಂದ ಹೊರಗೆ ಬರಬೇಕು ಅಂತ ಆ ಉದ್ಯಮಿ ಆ ಜಾದೂಗಾರನಿಗೆ ಹೇಳ್ತಾನೆ. ಆವಾಗ ಆ ಜಾದೂಗಾರ ಹೇಳ್ತಾನೆ, ಇದೇನ್ ದೊಡ್ಡ ವಿಷಯ, ಚಿಟಿಕೆ ಹೊಡೆಯುವುದರಲ್ಲಿ ನಾನು ಅಲ್ಲಿಂದ ಹೊರಗೆ ಬಂದು ತೋರಿಸ್ತೇನೆ ಅಂತ ಆ ಜಾದೂಗಾರ ಉದ್ಯಮಿಗೆ ಹೇಳ್ತಾನೆ. ಆವಾಗ ಉದ್ಯಮಿ ಆತನಿಗೆ ಮತ್ತೊಂದು ಸಲಹೆ ಕೊಡ್ತಾನೆ. ಒಂದು ವೇಳೆ ನಿನಗೆ ಆ ಬೀಗ ತೆಗೆಯಲಿಕ್ಕೆ ಆಗದೇ ಇದ್ದ ಸನ್ನಿವೇಶ ಬಂದರೆ ಆ ಪೆಟ್ಟಿಗೆಯ ಒಳಗಡೆ ಒಂದು ಕೆಂಪು ಬಣ್ಣದ ಬಟನ್ ಇದೆ, ಅದನ್ನು ನೀನು ಒತ್ತಬೇಕು. ಯಾಕೆಂದ್ರೆ ನಿನ್ನ ಜೀವ ತೊಂದರೆಯಲ್ಲಿ ಇದೆ ಅಂತ ನಮಗೆ ಅರ್ಥ ಆಗುತ್ತೆ. ಆವಾಗ ನಿನ್ನನ್ನು ಕಾಪಾಡುವ ಕೆಲಸ ನನ್ನ ತಂಡಕ್ಕೆ ಇರುತ್ತೆ ಅಂತ ಹೇಳ್ತಾನೆ. ಆವಾಗ ಜಾದೂಗಾರ ಹೇಳ್ತಾನೆ, ಅದೆಲ್ಲ ಆಗಲ್ಲ ಬಿಡಿ, ನಾನು ಚಿಟಿಕೆ ಹೊಡೆಯುವುದರಲ್ಲಿ ನಾನು ಅಲ್ಲಿಂದ ಬಂದು ನಿಮ್ಮ ಎದುರಲ್ಲಿ ಇರ್ತೇನೆ ಅಂತ ಆ ಉದ್ಯಮಿಗೆ ಜಾದೂಗಾರ ಹೇಳಿಬಿಡ್ತಾನೆ. ಸಮಯ ನಿಗದಿಯಾಯಿತು. ಆ ಜಾದೂಗಾರನನ್ನ ಆ ಪೆಟ್ಟಿಗೆ ಒಳಗೆ ಬಂದಿ ಮಾಡ್ತಾರೆ. ಬಂದಿಯಾದ ಆ ಪೆಟ್ಟಿಗೆಯನ್ನ ಈಜುಕೊಳದ ಒಳಗೆ ನೀರಿನಲ್ಲಿ ಇಳಿಸ್ತಾರೆ. ಯಾವಾಗ ಆ ಪೆಟ್ಟಿಗೆ ತಳಮಟ್ಟಕ್ಕೆ ತಲುಪಿತೋ ಆವಾಗ ಅದರ ಒಳಗೆ ಒಂದು ಹಸಿರು ಬಣ್ಣದ ದೀಪ ಉರಿಯುತ್ತೆ. ಕೂಡಲೇ ಜಾದೂಗಾರ ರೆಡಿ ಆಗ್ತಾನೆ. ತನ್ನಲ್ಲಿರುವ ಎಲ್ಲ ಕೈ ಚಳಕವನ್ನ ತೋರಿಸ್ಲಿಕ್ಕೆ ಶುರು ಮಾಡ್ತಾನೆ. ಒಂದಲ್ಲ ಎರಡಲ್ಲ, ಆತ ಕಲಿತ ಎಲ್ಲಾ ವಿದ್ಯೆಯನ್ನ ಆ ಬೀಗ ತೆಗೆಯಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಆ ಬೀಗ ತೆಗೆಯಲಿಕ್ಕೆ ಆಗಲಿಲ್ಲ. ಆವಾಗ ಜಾದೂಗಾರನ ಮನಸ್ಸಲ್ಲಿ ಬರ್ಲಿಕ್ಕೆ ಶುರುವಾಯ್ತು, ಯಾಕೆ ಈ ಬೀಗ ತೆಗೆಯಲಿಕ್ಕೆ ಆಗ್ತಾ ಇಲ್ಲ? ಒಂದು ವೇಳೆ ನಾನು ಈ ಬೀಗ ತೆಗೆಯದೇ ಇದ್ದರೆ ಹೊರಗಡೆ ಕೂತ ಜನರ ಮುಂದೆ ನಾನು ಹೇಗೆ ಹೋಗುವುದು ಅಂತ ಅವನ ಮನಸ್ಸಲ್ಲಿ ಬರ್ಲಿಕ್ಕೆ ಶುರುವಾಯ್ತು. ಮತ್ತೆ ಪ್ರಯತ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಎಷ್ಟೇ ಪ್ರಯತ್ನ ಮಾಡಿದರೂ ಆ ಬೀಗ ತೆಗೀಲಿಕ್ಕೆ ಆಗ್ತಾ ಇಲ್ಲ. ಒಂದು ಕಡೆ ಆತನಿಗೆ ಉಸಿರಾಡಲಿಕ್ಕೆ ಸರಿ ಆಗ್ತಾ ಇಲ್ಲ.
ಕೊನೆಯದಾಗಿ ಆತ ಅಂದುಕೊಳ್ತಾನೆ, ಮೊದಲು ನನ್ನ ಜೀವ, ನಂತರ ಇದರ ಬಗ್ಗೆ ತಿಳಿದುಕೊಳ್ಳೋಣ ಅಂತ ಹೇಳಿ ಅಲ್ಲಿದ್ದ ಕೆಂಪು ಬಟನ್ ಅನ್ನ ಒತ್ತೇ ಬಿಡ್ತಾನೆ. ಕೂಡಲೇ ಈ ಉದ್ಯಮಿಯ ತಂಡಕ್ಕೆ ಇದರ ಅರಿವು ಆಗತ್ತೆ. ಆ ಪೆಟ್ಟಿಗೆಯನ್ನ ಅಲ್ಲಿಂದ ಮೇಲೆ ಎತ್ತಿದ್ದಡದ ಮೇಲೆ ಇಡ್ತಾರೆ. ಪೆಟ್ಟಿಗೆಯೊಳಗಿದ್ದ ಆ ಜಾದೂಗರ ಮನಸ್ಸಲ್ಲಿ ಒಂಥರ ಮುಜುಗರ. ಯಾಕೆಂದರೆ ನಾನು ಯಾವ ಮುಖ ಇಟ್ಟು ಈಗ ಹೊರಗಿನ ಜನತೆಗೆ ತೋರಿಸಲಿ ಅಂತ ಅಂದುಕೊಳ್ತಾನೆ. ನಿರಾಸೆಯಲ್ಲಿದ್ದ ಆ ಜಾದೂಗರ ಬೀಗ ಇದ್ದ ಬಾಗಿಲಿನ ಕಡೆಗೆ ವಾಲ್ತಾನೆ. ಕೂಡಲೇ ಆ ಬಾಗಿಲು ತೆರೆದೇ ಬಿಡುತ್ತೆ. ಆವಾಗ ಜಾದೂಗರ ಅಂದುಕೊಳ್ತಾನೆ, ಈ ಬೀಗ ಎಂಬುದು ಒಂದು ಡ್ರಾಮಾ ಆಗಿತ್ತು, ನನ್ನ ಪರೀಕ್ಷೆ ಮಾಡಲೆಂದೇ ಈ ತರ ಒಂದು ಡ್ರಾಮಾ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅಂದುಕೊಂಡು ಕೂಡಲೇ ಅಲ್ಲಿಂದ ಉದ್ಯಮಿ ಹತ್ರ ಹೋಗ್ತಾನೆ. ಉದ್ಯಮಿಗೆ ಹೇಳ್ತಾನೆ, ನೀವು ನನಗೆ ಇವತ್ತು ಒಂದು ಜೀವನದ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದೀರಾ. ಅದೇನೆಂದ್ರೆ, ದುರಾಲೋಚನೆ ಎಂಬುದು ಒಳ್ಳೆಯದಲ್ಲ, ಆಲೋಚನೆ ಮಾಡಬೇಕು. ಅತಿ ಹೆಚ್ಚು ಆಲೋಚನೆ ಮಾಡುವುದರಿಂದ ನಮಗೆ ನಾವೇ ತೊಂದರೆಯನ್ನು ತಂದು ಬಿಡ್ತೇವೆ. ಈ ಒಂದು ಚಿಕ್ಕ ಕತೆ ಎಲ್ಲರ ಜೀವನಕ್ಕೂ ಅನ್ವಯಿಸುತ್ತದೆ. ಯಾಕೆಂದರೆ ನಾವು ಆಲೋಚನೆ ಮಾಡಬೇಕು, ಆದರೆ ಅತಿ ಹೆಚ್ಚು ಆಲೋಚನೆ ಮಾಡಿದರೆ ಅದರಿಂದ ಆಗುವ ಅಪಘಾತ, ಅನಾಹುತಕ್ಕೆ ನಾವೇ ಕಾರಣವಾಗುತ್ತೇವೆ. ಹೀಗಾಗಿ ಜೀವನವನ್ನು ನಾವು ಒಂದು ಬ್ಯಾಲೆನ್ಸ್ ಅಲ್ಲೇ ತೆಗೆದುಕೊಂಡು ಹೋಗಬೇಕು ಅನ್ನುತ್ತಾ ನಾನ್ ನಿಮ್ಮ ಮೊಹಮ್ಮದ್ ಜಲಾಲ್ Taj Kannada ಯೂಟ್ಯೂಬ್ ಚಾನೆಲ್ನಿಂದ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಪ್ರೋತ್ಸಾಹಿಸಿ ಅನ್ನುತ್ತಾ ನನ್ನ ಎಲ್ಲಾ ವಿಡಿಯೋಸ್ಗಳನ್ನು ನೋಡಿ. ಹೀಗೆ ನಿಮ್ಗೆ ಒಳ್ಳೆಯ ಕಥೆಗಳನ್ನು ತರ್ತಾ ಇರ್ತೇನೆ. ಅಲ್ಲಿವರೆಗೂ ಬಾಯ್.